ಗೌರಿಬಿದನೂರಿನ ಬೈಪಾಸ್ ಗಣೇಶ ವಿಸರ್ಜನೆ ಪ್ರಯುಕ್ತ ಪೊಲೀಸರು ಬಿಗಿ ಭದ್ರತೆ ಆಯೋಜಿಸಿದ್ದು, ಇಂದು ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಪಥಸಂಚಲನ ನಡೆಸಿದರು. ಈ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮಾತನಾಡಿ, ಈಗಾಗಲೇ ಬೈಪಾಸ್ ಗಣೇಶ ವಿಸರ್ಜನೆ ಪ್ರಯುಕ್ತ ವಿವಿಧ ಸಮುದಾಯಗಳ ಮುಖಂಡರೊಂದಿಗೆ ಶಾಂತಿ ಸಭೆ ನಡೆಸಲಾಗಿದ್ದು, ಎಲ್ಲರೂ ಸೌಹಾರ್ದತೆಯಿಂದ ಗಣೇಶ ವಿಸರ್ಜನೆಯಲ್ಲಿ ಭಾಗವಹಿಸಿ ಸಹಕರಿಸುವುದಾಗಿ ತಿಳಿಸಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ವಿಶೇಷ ಪೊಲೀಸ್ ಬಿಗಿ ಭದ್ರತೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಗೌರಿಬಿದನೂರು ಟೌನ್ದು ಬೈಪಾಸ್ ಗಣೇಶದು ನಾಳೆ ವಿಸರ್ಜನೆ ಪ್ರೋಗ್ರಾಮ್ ಇದೆ. ಆ ವಿಚಾರ ಬಗ್ಗೆ ನಾವು ಮೊದಲೇ ಲಾಸ್ಟ್ ವೀಕ್ ಒಂದು ಆ, ಶಾಂತಿ ಸಭಾ ಕೂಡ ಮಾಡಿದ್ದೀವಿ. ಆಮೇಲೆ ಇವತ್ತು ನಾವು ನಮ್ಮ ಪೊಲೀಸ್ ಇಲಾಖೆದು ಏನು ಬಂದೋಬಸ್ತ್ ಇದೆ, ಅದನ್ನು ರೋಲ್ ಕಾಲ್ ಮಾಡಿದ್ದೀವಿ. ರೋಲ್ ಕಾಲ್ ಆದಮೇಲೆ ಈಗ ರೂಟ್ ಮಾರ್ಚ್ ಮಾಡ್ತಾ ಇದ್ದೀವಿ. ನಾವು ಅರೌಂಡ್ ಫೈವ್ ಹಂಡ್ರೆಡ್ ಸ್ಟಾಫ್ಗೆ ನೇಮಕ ಮಾಡಿದ್ದೀವಿ ಪ್ರೊಸೆಷನ್ಗೋಸ್ಕರ, ಪ್ರೊಸೆಷನ್ದು ಬಂದೋಬಸ್ತ್ಗೋಸ್ಕರ. ಆ, ಎರಡು K S R P vans ಇದೆ, ಆ, ಜೊತೆಗೆ ನಮ್ಮ ಡಿ ಆರ್ ಪಾರ್ಟಿ ಇದೆ. ಮತ್ತು total around five hundred staff ಇದೆ. ಆ, ಜೊತೆಗೆ ನಾವು ಯಾವ ಯಾವ ಜಾಗ ಸಿ ಸಿ ಟಿ ವಿದು ಅವಶ್ಯಕತೆ ಇದೆ, ಆ ಜಾಗ ಸಿ ಸಿ ಟಿ ವಿದು ವ್ಯವಸ್ಥೆ ಮಾಡಿದ್ದೀವಿ. ಡ್ರೋನ್ ಕ್ಯಾಮ್ರಾಸ್ದು ವ್ಯವಸ್ಥೆ ಮಾಡಿದ್ದೀವಿ. ಆ, ಮಾನ್ಯ ಡಿ ಸಿ ಸರ್ಗೆ ರಿಕ್ವೆಸ್ಟ್ ಮಾಡಿ ಆ, ಈ ಆಲ್ಕೋಹಾಲ್ ಶಾಪ್ಸ್, ಎಣ್ಣೆ ಶಾಪ್ಸ್, ವೈನ್ ಶಾಪ್ಸ್ ಕ್ಲೋಸ್ ಇರಬೇಕು, ಅದನ್ನು ಕೂಡ ಅವರಿಂದ ಆರ್ಡರ್ ಬಂದಿದೆ. ಸೊ ಎಣ್ಣೆ ಕ್ಲೋಸ್ ಕೂಡ, ಎಣ್ಣೆ ಶಾಪ್ಸ್ ಕೂಡ ಇವತ್ತು ರಾತ್ರಿ ಏನು ಕ್ಲೋಸ್ ಆಗುತ್ತೆ.
ಗಣೇಶ ವಿಸರ್ಜನೆಗೆ ಮುಂಜಾಗ್ರತಾ ಕ್ರಮವಾಗಿ ಇಬ್ಬರು ಎಸ್ಪಿಗಳು, ಮೂರು ಡಿವೈಎಸ್ಪಿ, ಹತ್ತು ಇನ್ಸ್ಪೆಕ್ಟರ್, ಇಪ್ಪತ್ತು ಪಿಎಸ್ಐಗಳು, ಆರುನೂರು ಮಂದಿ ಪೊಲೀಸರು, ಎರಡು ಕೆಎಸ್ಆರ್ಪಿ ತುಕಡಿ, ನಾಲ್ಕು ಡಿಆರ್ ವ್ಯಾನ್, ಮುಖ್ಯ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ, ಡ್ರೋನ್ ಕಣ್ಗಾವಲು ವ್ಯವಸ್ಥೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಶನಿವಾರ ಸಂಜೆ ಪೊಲೀಸ್ ಸಿಬ್ಬಂದಿ ಪಥಸಂಚಲನ ನಡೆಸಿದರು. ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ Jagannath Rai, D Y S P Shivakumar, C P I K P Satyanarayan ಮತ್ತು ಸಿಬ್ಬಂದಿ ಈ ಸಂದರ್ಭದಲ್ಲಿ ಹಾಜರಿದ್ದರು. R Manjunath, C T V news, Gauribidanur.